ನಮಸ್ಕಾರ. ಸೋತು ಗೆದ್ದವಳು ಕೃತಿಯ ಒಂದು ಆಯ್ದ ಭಾಗವನ್ನ ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ ಅಂತ. ಇಲ್ಲಿ ಸರೋಜಮ್ಮ ಮತ್ತೆ ಅವರ ಅಣ್ಣ ವೆಂಕಟಸುಬ್ಬಯ್ಯನವರ ನಡುವೆ ಒಂದು ಮಾತುಕತೆ ನಡೆಯುತ್ತೆ.
ಹೌದು, ಊಟದ ನಂತರದ ಸಂಭಾಷಣೆ ಇದು.
ಇಲ್ಲಿ ಮುಖ್ಯವಾಗಿ ಕೌಟುಂಬಿಕ ವಿಷಯಗಳು, ಆಮೇಲೆ ಮಕ್ಕಳ ಮದುವೆ ಬಗ್ಗೆ ಚಿಂತೆಗಳು, ಅದೆಲ್ಲ ಚರ್ಚೆಗೆ ಬರುತ್ತೆ.
ನಿಜ. ವೆಂಕಟಸುಬ್ಬಯ್ಯನವರಿಗೆ ಅವರ ಮಗ ಶಿವರಾಮನ ಮದುವೆ ತಡ ಆಗ್ತಿದೆ ಅನ್ನೋ ಚಿಂತೆ. ಅದೇ ಸರೋಜಮ್ಮನವರಿಗೆ ಅವರ ಮಗಳು ಭಾರತಿಯ ಮದುವೆ ಬಗ್ಗೆ ಯೋಚನೆ. ಆ ಸಂಭಾಷಣೆಯಲ್ಲಿ ವೆಂಕಟಸುಬ್ಬಯ್ಯನವರು ಭಾರತಿ ಬಗ್ಗೆ ಜಾಸ್ತಿ ಆಸಕ್ತಿ ತೋರಿಸೋದು ಗಮನಿಸಬಹುದು.
ಹೌದು ಹೌದು. ಹಾಗಾದ್ರೆ ಬನ್ನಿ, ಈ ಭಾಗವನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಪಾತ್ರಗಳ ಮನಸ್ಥಿತಿ ಹೇಗಿತ್ತು, ಅಂದಿನ ಸಮಾಜದಲ್ಲಿ ಈ ಮದುವೆ ವಿಷಯದಲ್ಲಿ ಏನೆಲ್ಲ ನಿರೀಕ್ಷೆಗಳಿದ್ವು ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಸರಿ.
ಮೊದಲಿಗೆ ಸಂಭಾಷಣೆ ಶುರುವಾಗೋದೇ ಸರೋಜಮ್ಮ ಅವರು ವೆಂಕಟಸುಬ್ಬಯ್ಯನವರನ್ನ ನೋಡಿ, ಇದ್ಯಾಕಣ್ಣ ತುಂಬಾ ಬಡವಾಗಿದೆಯಾ ಅಂತ ಕೇಳೋದ್ರಿಂದ.
ಕಾಳಜಿಯಿಂದ ಕೇಳ್ತಾರೆ.
ಅದಕ್ಕೆ ಅವ್ರ ಉತ್ತರ, ಪ್ರಾಯದ ಮೈ ಇನ್ನೂ ಬಂದೀತೇ ಅಂತ. ಅದ್ರಲ್ಲೇ ಅವರ ವಯಸ್ಸು ಮತ್ತೆ ಜೀವನದ ಜಂಜಾಟಗಳು ಗೊತ್ತಾಗುತ್ತೆ ಅಲ್ವಾ?
ಹೌದು, ಅದು ಸಹಜನೇ. ಆಮೇಲೆ ತಕ್ಷಣ ವಿಷಯ ಮದುವೆ ಕಡೆ ಹೊರಳುತ್ತೆ. ವೆಂಕಟಸುಬ್ಬಯ್ಯನವರ ಮಗ ಶಿವರಾಮ, ಅವನು MSc ಮುಗಿಸಿದಾನೆ, ಆದ್ರೆ ಕೆಲಸ ಸಿಕ್ಕ ಮೇಲೇನೆ ಮದುವೆ ಅಂತಿದ್ದಾನಂತೆ.
ಓ ಹಾಗಾ?
ಈಗಿನ ಕಾಲದಲ್ಲಿ ಹುಡುಗರ ಮಾತು ಮುಖ್ಯ ಅಂತ ವೆಂಕಟಸುಬ್ಬಯ್ಯನವರೇ ಹೇಳ್ತಾರೆ. ಅದರಲ್ಲಿ ಆ ಕಾಲದ ಯುವಕರ ಯೋಚನೆ ಮತ್ತೆ ಪೋಷಕರ ಒಂದು ಅಸಹಾಯಕತೆ ಕಾಣಿಸುತ್ತೆ.
ನಿಜ. ಆದ್ರೆ ಸರೋಜಮ್ಮನವರ ಪ್ರತಿಕ್ರಿಯೆ ನೋಡಿ, ಅವರಿಗೆ 17 ವರ್ಷದ ಮಗಳು ಭಾರತಿಯ ಮದುವೆ ಬಗ್ಗೆ ಚಿಂತೆ ಶುರುವಾಗ್ಬಿಡಿದೆ.
ಹೌದು.
ತಮ್ಮದು ಬಡವರ ಮನೆ ಬೇರೆ, ಒಳ್ಳೆಯರ ಸಂಬಂಧ ಸಿಗುತ್ತೋ ಇಲ್ವೋ ಅನ್ನೋ ಭಯ ಅವರಿಗೆ. 17 ವರ್ಷಕ್ಕೆ ಅಂದ್ರೆ ಅಬ್ಬಾ, ಆ ಕಾಲದ ಒತ್ತಡ ಹೇಗಿರ್ಬೇಡ.
ಅಲ್ಲೇ ನೋಡಿ, ವೆಂಕಟಸುಬ್ಬಯ್ಯನವರು ಭಾರತಿ ಬಗ್ಗೆ ಕೇಳೋದಿದೆಯಲ್ಲ, ಅದು ಸ್ವಲ್ಪ ಕುತೂಹಲ ಕೇಳಿಸುತ್ತೆ.
ಹೌದು, ಏನ್ ಕೇಳ್ತಾರೆ?
ಅವಳ ಓದು, ಅಂದ್ರೆ ಜೂನಿಯರ್ ಇಂಟರ್ ಮುಗಿಸಿದ್ದಾಳೆ ಅಂತ. ಆಮೇಲೆ ಕತೆ ಪುಸ್ತಕ ಓದೋ ಹವ್ಯಾಸ ಇದೆ ಅಂತಾನೂ ಕೇಳ್ತಾರೆ.
ಸರಿ.
ಆದ್ರೆ ಭಾರತಿ ಈಗ ಹೇಗಿದ್ದಾಳೆ ಅಂತ ಕೇಳುವಾಗ ಅವರ ಧ್ವನಿಯಲ್ಲಿ ಒಂದು ವಿಶೇಷವಾದ ಕಾತರ ಇದ್ದಾಗೆ ಅನಿಸುತ್ತೆ.
ಬಾಲ್ಯದಲ್ಲಿ ನೋಡಿದ್ದನ್ನ ನೆನ್ಪಿಸ್ಕೊಳ್ತಾರಾ?
ಹೌದು. ಗುಲಾಬಿ ಹೂವಿನ ಸೌಂದರ್ಯ ಮೊಗ್ಗಿನಲ್ಲೇ ಕಾಣಬಹುದಲ್ಲವೇ ಅಂತ ಅವಳ ಬಾಲ್ಯದ ಸೌಂದರ್ಯವನ್ನ ನೆನಪಿಸ್ಕೊಳ್ತಾರೆ. ಇದು ಸುಮ್ಮನೆ ವಿಚಾರಿಸಿದ ಹಾಗೆ ಕಾಣ್ತಿಲ್ಲ.
ನಿಜ. ಇದಕ್ಕೆ ಸರೋಜಮ್ಮ ಸ್ವಲ್ಪ ಸಂಕೋಚದಿಂದಲೇ ನಮ್ಮುಡ್ಗಿ ಹೇಗಿದ್ರೂ ನಮ್ಗೆ ಚೆನ್ನ ಅಂತ ಹೇಳ್ತಾರೆ. ಬಹುಶಃ ಹೊಗಳಿದ್ರೆ ಜಾಸ್ತಿ ಆಗುತ್ತೆ ಅನ್ನೋ ಹೆದರಿಕೆ ಇರ್ಬೇಕು.
ಇರ್ಬೋದು. ಆದ್ರೆ ವೆಂಕಟಸುಬ್ಬಯ್ಯನವರು ಸುಮ್ಮನಾಗಲ್ಲ.
ನೇರವಾಗಿ ಅವಳ ಫೋಟೋನೇ ಕೇಳ್ತಾರೆ.
ಓ, ಫೋಟೋನೇ ಕೇಳ್ಬಿಟ್ರಾ? ಅಲ್ಲಿಗೆ ಅವರ ಆಸಕ್ತಿ ಏನು ಅಂತ ಗೊತ್ತಾದ ಹಾಗಾಯ್ತಲ್ಲ?
ಖಂಡಿತ. ಆ ಫೋಟೋ ನೋಡಿದ ಮೇಲೆ ಅವರ ಮುಖದಲ್ಲೊಂದು ತೃಪ್ತಿಯ ನಗು ಬರುತ್ತೆ.
ನಾನಾಡಿದ ಮಾತು ಸುಳ್ಳಾಗುವುದಿಲ್ಲ ಅಂತಾರೆ.
ಹಾ, ಅಂದ್ರೆ ಅವರ ಮನಸ್ಸಲ್ಲಿ ಏನೋ ಒಂದು ಯೋಜನೆ ಇದೆ ಅನ್ನೋದು ಸ್ಪಷ್ಟ ಆಗುತ್ತೆ.
ಫೋಟೋದಲ್ಲಿನ ವಿವರಣೆ ಕೂಡ ಚೆನ್ನಾಗಿದೆ ಅಲ್ವಾ? ಹೂವಿನ ಸೀರೆ, ಚೋಲಿ, ಜಡೆ, ಕಿರುನಗೆ.
ಹೌದು, ಆ ಅರಳಿದ ಕಣ್ಣುಗಳು, ಅದು ವೆಂಕಟಸುಬ್ಬಯ್ಯನವರಿಗೆ ತುಂಬಾ ಇಷ್ಟವಾದ ಹಾಗೆ ಕಾಣುತ್ತೆ.
ಆದ್ರೆ ಒಂದ್ ನಿಮಿಷ, ಅವರ ಮಗನೇ ಮದುವೆಗೆ ಒಪ್ಪಿಲ್ಲ ಅಂತ ಹೇಳಿದ್ರಲ್ಲ? ಹಾಗಿದ್ದ ಮೇಲೆ ಇವ್ರು ಯಾಕೆ ಹೀಗೆ ಹುಡುಗಿ ಬಗ್ಗೆ ಇಷ್ಟೊಂದು ಆಸಕ್ತಿ ತೋರಿಸ್ತಿದ್ದಾರೆ? ಇದರಲ್ಲಿ ಬೇರೆ ಏನಾದ್ರೂ ಉದ್ದೇಶ ಇದೆಯಾ?
ಒಳ್ಳೆ ಪ್ರಶ್ನೆ. ಯಾಕೆಂದ್ರೆ ಅವರು ನೇರವಾಗಿ ತಮ್ಮ ಆಸಕ್ತಿ ಏನು ಅಂತ ಆಗ್ಲೇ ಹೇಳೋದಿಲ್ಲ.
ಹೌದಾ?
ಹೌದು, ಸರೋಜಮ್ಮ ನಮ್ಮನ್ನು ಸಂಶಯದಲ್ಲಿರಿಸಿ ಕಿರುಗುಟ್ಟಿಸುತ್ತೀಯಾ ಅಂದ್ರೂ ಅದರ ವಿಷಯ ಆಮೇಲೆ ಹೇಳ್ತೀನಿ ಅಂತಾರೆ. ಸೀತಾರಾಮಯ್ಯ ಅಂದ್ರೆ ಸರೋಜಮ್ಮನ ಗಂಡ ಬರೋವರೆಗೂ ಕಾಯೋಣ ಅಂತಾರೆ.
ಓಹೋ, ಅಂದ್ರೆ ಕಥೆಯಲ್ಲಿ ಒಂದು ಕುತೂಹಲವನ್ನ ಹಾಗೆ ಉಳಿಸ್ತಾರೆ.
ಖಂಡಿತ.
ಆಮೇಲೆ ಸಂಜೆ ಸೀತಾರಾಮಯ್ಯನವರು ಬರ್ತಾರೆ.
ಹೌದು.
ತಿಂಡಿಯೆಲ್ಲ ತಿನ್ನುವಾಗ.
ಹೌದು.
ಆಗ ವೆಂಕಟಸುಬ್ಬಯ್ಯ ನೇರವಾಗಿ ವಿಷಯಕ್ಕೆ ಬರ್ತಾರೆ.
ಏನು ಕೇಳ್ತಾರೆ?
ಭವ, ಭಾರತಿಗೆ ಮದುವೆ ಮಾಡುವ ಯೋಚನೆ ಇದೆಯಾ ಅಂತ. ಆಮೇಲೆ ಎಲ್ಲಾದ್ರೂ ವರನ್ನ ನೋಡಿದ್ಯಾ ಅಂತಾನೂ ಕೇಳ್ತಾರೆ.
ಆಹಾ, ಕೊನೆಗೂ ಬಾಯ್ಬಿಟ್ರು.
ಹೌದು, ಇಷ್ಟೊತ್ತಿನ ಮಾತುಕತೆ, ಆ ಫೋಟೋ ನೋಡಿದಾಗಿನ ಪ್ರತಿಕ್ರಿಯೆ ಎಲ್ಲವೂ ಈ ಪ್ರಶ್ನೆಗಳಿಗಾಗಿಯೇ ಇದ್ದಾಗೆ ಅನಿಸುತ್ತೆ. ಅವರ ಭೇಟಿಯ ನಿಜವಾದ ಉದ್ದೇಶ ಬಹುಶಃ ಇದೇ ಇರ್ಬೇಕು. ಹಾಗಾದ್ರೆ ಒಟ್ಟಿನಲ್ಲಿ ನೋಡೋದಾದ್ರೆ ವೆಂಕಟಸುಬ್ಬಯ್ಯನವರ ಈ ಭೇಟಿ, ಭಾರತಿ ಬಗ್ಗೆ ಅಷ್ಟೊಂದು ವಿಚಾರಿಸಿದ್ದು, ಫೋಟೋ ನೋಡಿ ಖುಷಿಪಟ್ಟಿದ್ದು, ಕೊನೆಗೆ ನೇರವಾಗಿ ಮದ್ವೆ ವಿಷಯ ಎತ್ತಿದ್ದು, ಇದೆಲ್ಲ ಬಹುಶಃ ಅವರ ಮಗ ಶಿವರಾಮನಿಗೆ ಭಾರತಿಯನ್ನ ಕೇಳೋಕ್ ಬಂದಿದ್ದಾರೆ ಅನ್ನೋ ಸೂಚನೆನ?
ಆ ಸಾಧ್ಯತೆನೇ ತುಂಬಾ ದಟ್ಟವಾಗಿದೆ ಅಂತ ಹೇಳ್ಬೋದು. ಮಗ ಒಪ್ಪದೇ ಇದ್ರೂ ತಂದೆಯಾಗಿ ಇವರು ಒಂದು ಪ್ರಯತ್ನ ಮಾಡೋಣ ಅಂತ ಬಂದಿರ್ಬೋದು.
ಇರಬಹುದು.
ಅಥವಾ ಇದು ಬೇರೆ ಯಾರಿಗಾದ್ರೂ ಸಂಬಂಧ ಹುಡುಕೋ ಪ್ರಯತ್ನ ಇರ್ಬೋದಾ? ಆ ಪ್ರಶ್ನೆಗುತ್ತರ ಇಲ್ಲಿಲ್ಲ. ಆದ್ರೆ ಇದು ಕತೆಯ ಮುಂದಿನ ತಿರುವಿಗೆ ದಾರಿ ಮಾಡಿಕೊಟ್ಟಿದೆ.
ಖಂಡಿತ. ಅಂದಿನ ಸಮಾಜದಲ್ಲಿ ಮದ್ವೆ ವಿಷಯದಲ್ಲಿ ಹಿರಿಯರ ಪಾತ್ರ ಎಷ್ಟಿತ್ತು, ಅವರ ಯೋಚನೆಗಳು ಹೇಗೆ ಕೆಲಸ ಮಾಡ್ತಿದ್ವು ಅನ್ನೋದಕ್ಕೆ ಇದು ಒಳ್ಳೆ ಉದಾಹರಣೆ.
ಹೌದು.
ಈ ಚರ್ಚೆಯಿಂದ ಒಂದು ಯೋಚನೆ ಬರ್ತಾ ಇದೆ. ಒಂದು ವೇಳೆ ವೆಂಕಟಸುಬ್ಬಯ್ಯನವರು ಶಿವರಾಮನಿಗಲ್ಲದೆ ಬೇರೆ ಯಾರಿಗೋ ಭಾರತಿಯನ್ನ ಸೂಚಿಸ್ತಿದ್ರೆ ಆಗ ಈ ಸಂಭಾಷಣೆಯ ಅರ್ಥವೇ ಬೇರೆ ಆಗುತ್ತಿತ್ತಲ್ವೇ?
ಹೌದು, ನಿಜ.
ಸಂಬಂಧಗಳನ್ನ ಜೋಡಿಸುವಾಗ ವ್ಯಕ್ತಿಗಳ ಇಷ್ಟಕ್ಕಿಂತ ಹಿರಿಯರ ಯೋಜನೆಗಳು, ಆರ್ಥಿಕ ಸ್ಥಿತಿಗತಿಗಳು, ಸಾಮಾಜಿಕ ಒತ್ತಡಗಳು ಇದೆಲ್ಲ ಎಷ್ಟು ಮುಖ್ಯ ಪಾತ್ರ ವಹಿಸುತ್ತಿದ್ವು ಅನ್ನೋದನ್ನ ಇದು ತೋರ್ಸುತ್ತೆ ಅಲ್ವಾ?
ಖಂಡಿತವಾಗಿ. ಇದು ನಮ್ಮನ್ನ ಆ ಕಾಲದ ಕೌಟುಂಬಿಕ ಮತ್ತು ಸಾಮಾಜಿಕ ವ್ಯವಸ್ಥೆಗಳ ಬಗ್ಗೆ ಇನ್ನಷ್ಟು ಆಳವಾಗಿ ಯೋಚಿಸುವಂತೆ ಮಾಡುತ್ತೆ.